ರಾಜ್ಯವ್ಯಾಪಿ ಸಾರಿಗೆ ನೌಕರರ ಮುಷ್ಕರ, ದಾಂಡೇಲಿಯಲ್ಲಿ ರಸ್ತೆಗಿಳಿದ ಸಾರಿಗೆ ಬಸ್ಸುಗಳು. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾರಿಗೆ ನೌಕರರು ರಾಜ್ಯವ್ಯಾಪಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಆದರೆ ದಾಂಡೇಲಿಯ ಸಾರಿಗೆ ಘಟಕದ ಬಸ್ಸುಗಳು ಎಂದಿನಂತೆ ಇಂದು ಮಂಗಳವಾರವೂ ಮುಷ್ಕರದ ನಡುವೆಯೂ ಪ್ರಯಾಣಿಕ ಸೇವೆಯನ್ನು ನೀಡುತ್ತಿದೆ. ದಾಂಡೇಲಿ ಸಾರಿಗೆ ಘಟಕದಲ್ಲಿ ಒಟ್ಟು ಐವತ್ತೊಂಬತ್ತು ಬಸ್ಸುಗಳಿದ್ದು, ಪ್ರತಿದಿನ ಐವತ್ನಾಲ್ಕು ಬಸ್ಸುಗಳು ಪ್ರಯಾಣಿಕ ಸೇವೆಯನ್ನು ನೀಡುತ್ತಾ ಬಂದಿದೆ. ಎಂದಿನಂತೆ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗಡೆ ಸಾರಿಗೆ ಘಟಕದ ಇಪ್ಪತ್ತೇಳು ಬಸ್ಸುಗಳು ಪ್ರಯಾಣಿಕರ ಸೇವೆಗೆ ಹೋಗಬೇಕಾಗಿದ್ದು, ಇಂದು ಕೂಡ ಅಷ್ಟೇ ಬಸ್ಸುಗಳು ಪ್ರಯಾಣಿಕರ ಸೇವೆಗೆ ಈಗಾಗಲೇ ಸಂಚರಿಸಿದೆ. ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಲಭ್ಯವಾದ ಮಾಹಿತಿಯ ಪ್ರಕಾರ, ದಾಂಡೇಲಿಗೆ ಬರಬೇಕಾದ ನವಲಗುಂದ ಉಳವಿ, ಬೆಳಗಾವಿ ಉಡುಪಿ, ಬೆಳಗಾವಿ ಮಂಗಳೂರು, ಸವದತ್ತಿ ದಾಂಡೇಲಿ, ಬೆಳಗಾವಿ ದಾಂಡೇಲಿ, ಹಳಿಯಾಳ ತಾಳಿಕೋಟೆ, ಅಂಕೋಲಾ ವಿಜಯಪುರ ಬಸ್ಸುಗಳು ದಾಂಡೇಲಿ ಬಸ್ ನಿಲ್ದಾಣಕ್ಕೆ ಬಂದಿರುವುದಿಲ್ಲ. ದಾಂಡೇಲಿಯಿಂದ ವಿವಿಧೆಡೆಗಳಿಗೆ ಹೋಗಬೇಕಾಗಿದ್ದ ಬಸ್ಸುಗಳು ಎಂದಿನಂತೆ ಇಂದು ಕೂಡ ಸಂಚರಿಸಿದೆ. ಸಾರಿಗೆ ಸಿಬ್ಬಂದಿಗಳ ಮುಷ್ಕರದ ಹಿನ್ನೆಲೆಯಲ್ಲಿ ಬಸ್ ನಿಲ್ದಾಣದಲ್ಲಿ ನಗರ ಠಾಣೆಯ ಪೊಲೀಸರು ಕರ್ತವ್ಯ ನಿರತರಾಗಿದ್ದಾರೆ. ರಾಜ್ಯವ್ಯಾಪಿ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಒಂದಾನು ವೇಳೆ ದಾಂಡೇಲಿಯಲ್ಲಿಯೂ ಸಾರಿಗೆ ಸಿಬ್ಬಂದಿಗಳು ಮುಷ್ಕರವನ್ನು ಕೈಗೊಂಡಿದ್ದೇ ಆದಲ್ಲಿ ಪ್ರಯಾಣಿಕರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗದಿರಲೆಂದು ತಾಲೂಕಾಡಳಿತವು ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಾರ್ಯಾಲಯದ ಸಹಕಾರದೊಂದಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಸೋಮವಾರವೇ ಈ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಜೊತೆ ಸಭೆ ನಡೆಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ದಾಂಡೇಲಿ ಸಾರಿಗೆ ಘಟಕದಿಂದ ಹೊರಡುವ ಎಲ್ಲ ಬಸ್ಸುಗಳು ಎಂದಿನಂತೆ ಸೇವೆಯನ್ನು ನೀಡುತ್ತಿದ್ದರೂ, ದಾಂಡೇಲಿಗೆ ಬರುವ ವಿವಿಧ ಸಾರಿಗೆ ಘಟಕಗಳ ಬಸ್ಸುಗಳು ಎಂದಿನಂತೆ ಇಂದು ಕೂಡ ಬರಲಿದೆ ಅಥವಾ ಬರಬಹುದು ಎನ್ನುವುದನ್ನು ಕರಾರುವಕ್ಕಾಗಿ ಹೇಳಲಾಗುತ್ತಿಲ್ಲ ಎಂದು ಸ್ಥಳೀಯ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳು ಮಾಹಿತಿಯನ್ನು ನೀಡಿದ್ದಾರೆ.
ಕೆಳಗೆ ಬಸ್ ಎಲ್ಲ ಇದೆಯಲ್ಲ, ಇದೆ ಇದಾವಲ್ಲ.